ನಮಸ್ತೆ ಎಲ್ಲರಿಗೂ, welcome to Sudha channel. ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಬೆಳಗ್ಗೆನೇ ಸ್ವಲ್ಪ ಬೇಗ ಎದ್ದು ನಾಷ್ಟ ಮಾಡೋಣ ಅಂತ, ನಾಷ್ಟ ಏನು ಬೇಡ ಅಂದರು, ಆಚೆನೇ ಮಾಡ್ಕೋತೀನಿ ಅಂತ ಹೇಳಿದ್ರು ನಮ್ಮ ಮನೆಯಲ್ಲಿ. ಸರಿ ಅಂತ ನನ್ನ ಮಗಳು ನಮ್ಮ ಹಸ್ಬೆಂಡ್ ಇಬ್ಬರೂ ಆಚೆನೇ ಮಾಡಿಕೊಂಡು ಅವಳನ್ನ ಸ್ಕೂಲಿಗೆ ಕರ್ಕೊಂಡೋದ್ರು. ಸ್ಕೂಲಿಂದ ಬರ್ತಾ ತರಕಾರಿ ಏನೂ ಇಲ್ಲ ಅಂತ ಹೇಳಿದ್ದಕ್ಕೆ ಸ್ವಲ್ಪ ತರಕಾರಿ ತಗೊಂಬಂದಿದ್ದಾರೆ. ತರಕಾರಿ ಹಾಕಿ ಅಲಸಂದ್ರಿ ಕಾಳು ಸಾರು ಮಾಡೋಣ ಅಂತ, ಮಧ್ಯಾಹ್ನ ಅಡುಗೆಗೆ ಅಲಸಂದ್ರಿ ಕಾಳು ಸಾರು ಮಾಡೋಣ ಅಂತ ಮಾಡಿದೆ. ಅಲಸಂದ್ರಿ ಕಾಳು ಹಾಕಿ ಸಾರು ಮಾಡಿದ್ದೆ. ಅದು ರೆಸಿಪಿ ಹಾಕ್ತೀನಿ, ತುಂಬಾ ಚೆನ್ನಾಗಿರುತ್ತೆ ಮಾಡಿ ಅಲಸಂದ್ರಿ ಕಾಳು ಸಾರು. ಒಂದು ಒಂದು ಈರುಳ್ಳಿ ಕುಯ್ಕೊಂಡು ಒಗ್ಗರಣೆ ಹಾಕ್ಬಿಟ್ಟು ತರಕಾರಿ ಎಲ್ಲ ಹಚ್ಚಿಟ್ಕೊ ತರಕಾರಿ ಎಲ್ಲ ಹಾಕಿ ಒಗ್ಗರಣೆ ಮಾಡಿ ನಾನು ಅಲಸಂದ್ರಿ ಕಾಳನ್ನ ಬೇಯಿಸಿಟ್ಕೊತೀನಿ. ಬೇಯಿಸಿಟ್ಬಿಟ್ಟು ಬೇಗ ಆಗುತ್ತೆ ಅಂತ ಅಲಸಂದ್ರಿ ಕಾಳು ಬೇಯಿಸಿಟ್ಟು ಆಮೇಲೆ ಒಂದು ಈರುಳ್ಳಿ ಹಾಕಿ ಒಗ್ಗರಣೆ ಕೊಟ್ಟು ಅದು ತರಕಾರಿ ಎಲ್ಲ ಹಾಕಿ ಅದನ್ನು ಸ್ವಲ್ಪ ಒಗ್ಗರಣೆ ಮಾಡಿ ಎಣ್ಣೆಲಿ ಸ್ವಲ್ಪ ಬಾಡಿಸ್ಬಿಟ್ಟು ಆಮೇಲೆ ನಾನು ಮಸಾಲೆ ರುಬ್ಬಿಟ್ಟಿದ್ದೆ. ಮಸಾಲೆ ಹಾಕಿದ್ರು ಚೆನ್ನಾಗಿರುತ್ತೆ, ಹಂಗೆ ಮಾಡಿದ್ರೂ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ಮಸಾಲೆನೂ ರುಬ್ಬಿಟ್ಟಿದ್ದೆ. ಮಸಾಲೆಗೆ ಒಂದು ಸ್ವಲ್ಪ ತೆಂಗಿನಕಾಯಿ, ಸ್ವಲ್ಪ ಕೊತ್ತಂಬರಿ, ಒಂದು ಸಾಂಬಾರು ಪುಡಿ, ಒಂದು ಈರುಳ್ಳಿ ಹಾಕಿ ರುಬ್ಬಿಟ್ಕೊಂಡಿದ್ದೆ. ಅದನ್ನು ಹಾಕ್ತೆ ಹಾಕ ಹಾಕ್ಬಿಟ್ಟು ಒಂದು ಸುಮ್ಮನೆ ಸ್ವಲ್ಪ ಕುದಿಸಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮೆಣಸಿನ ಪುಡಿ ಎಲ್ಲ ಥರ ಒಗ್ಗರಣೆಗೂ ನಾನು ಹಾಕ್ತೀನಿ, ಎಲ್ಲ ಸಾಂಬಾರು ಒಗ್ಗರಣೆಗೂ ನಾನು ಹಾಕ್ತೀನಿ. ಮೆಣಸಿನ ಪುಡಿ ಹಾಕೋದ್ರಿಂದ ಸ್ವಲ್ಪ ಇವಾಗಿರೋ ಚಳಿಗೆ ಆರಾಮ ಅನಿಸುತ್ತೆ. ಅದಕ್ಕೆ ನಾನು ಮೆಣಸಿನ ಪುಡಿನ ಎಲ್ಲ ಸಾಂಬಾರುಗಳಿಗೂ ಹಾಕ್ತೀನಿ. ಸಾರು ಮಾತ್ರ ತುಂಬಾ ಟೇಸ್ಟಾಗಿ ಬಂದಿತ್ತು. ಸಾರೆಲ್ಲ ಮಾಡಿದಾದಮೇಲೆ ಆಮೇಲೆ ಅಡುಗೆ ಮಾಡಿ ನಮ್ಮ ಮನೆಯವ್ರು ನಾನೆಲ್ಲ ಹೋಗ್ತೀನಿ, ಒಂದು ಸ್ವಲ್ಪ ಊಟಕ್ಕೆ ಇಕ್ಕೊಡು ಅಂತ ಹೇಳಿದ್ರು. ಸರಿ ಅಂತ ಅವ್ರಿಗೆ ಊಟಕ್ಕೆ ಇಟ್ಕೊಟ್ಬಿಟ್ಟು ಆಮೇಲೆ ತಿರ್ಗಾ ನಮ್ಮ ಕೆಲಸ ಶುರುವಾಗುತ್ತೆ. ಎಷ್ಟು ಕೆಲಸ ಇವತ್ತು, ತುಂಬಾ ಕೆಲಸ. ಬೆಳಗ್ಗೆಯಿಂದ ಸಂಜೆವರೆಗೂ ಮಾಡಿದ್ರೂ ಕೆಲಸನೇ ಸರೋಗ್ಬಿಡುತ್ತೆ. ಒಂದೊಂದು ದಿವಸ ಆ ಥರನೇ ಇರುತ್ತೆ, ಎಷ್ಟು ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲಪ್ಪ ಅನಿಸ್ಬಿಡುತ್ತೆ. ರೀತಿಯೆಲ್ಲ ಈ ಕೆಲಸ ಎಲ್ಲ ಮಾಡಿ ಆಮೇಲೆ ಮೀನ್ದು ಫ್ರೆಶ್ ಫಿಶ್ ಫ್ರೈ ಇತ್ತು, ಅದನ್ನು ಫ್ರೈ ಮಾಡಿ ಅವ್ರಿಗೆ ಊಟಕ್ಕೆ ಇಟ್ಕೊಟ್ಟೆ. ನಮ್ಮದು ನಾವು ಊಟ ಹಂಗೆ ಮಾಡಿಕೊಂಡು ಆಮೇಲೆ ತಿರ್ಗಾ ಎಲ್ಲ ಕೆಲಸ ಮಾಡಿ ಇಟ್ ಎಲ್ಲ ಕೆಲಸ ಮಾಡಿದ್ದಾಯಿತು. ಸ್ವಲ್ಪ ಟಿ ವಿ ಮೇಲೆ ಇದ್ದಿದ್ದೆಲ್ಲ ಕ್ಲೀನ್ ಮಾಡಿಕೊಂಡೆ. ಅದು ಬೊಮ್ಮೆಗಳ ಥರ ಇರೋದೆಲ್ಲ ವಾಶ್ ಮಾಡಿಟ್ಕೋತೀನಿ ನಾನೆಲ್ಲ. ಒಂದು ದಿವಸ ಇಟ್ಕೊಳ್ಳಲ್ಲ, ಒಂದೊಂದು ಕೆಲಸ ಒಂದೊಂದು ದಿನ ಇಟ್ಕೋತೀನಿ. ಒಂದಿನ ಬಟ್ಟೆ ಮಡ್ಚೋದಾದರೆ ಒಂದಿನ ಈ ಥರ ಕೆಲಸಗಳು ಮಾಡ್ಕೋತೀನಿ. ಎಲ್ಲ ಒಂದು ದಿವಸ ಮಾಡಿಕೊಂಡ್ರೆ ಸಾಕಾಗ್ಬಿಡುತ್ತೆ, ಆಗೋದೇ ಇಲ್ಲ. ಅದಕ್ಕೆ ಒಂದೊಂದು ದಿವಸ ಒಂದೊಂದು ಕೆಲಸ ಅನ್ನೋ ಥರ ಮಾಡ್ಕೋತೀನಿ.
ಎಲ್ಲ ಕೆಲಸ ಮಾಡಿ ಆಯಿತು. ಇವತ್ತು ಬೆಳಗ್ಗೆಯಿಂದ ಸಂಜೆವರೆಗೂ ಈ ಥರನೇ ಇತ್ತು. ಬರೀ ಕೆಲಸನೇ ಸರಾಗಿತ್ತು ಇವತ್ತೆಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ಲೀಸ್ ಸಪೋರ್ಟ್ ಮಾಡಿ. ಚಿನಿ ಅಪ್ಪ.